ನಾನು ಬಂದು ಗೋಳೈಕೊಂಡೆ.
ಹ್ಞೂ
ನಾನೇನು ಮಾಡಲಿ, ನಿಮ್ಮ ಅಪ್ಪ ಸತ್ತೋದು, ನಾನೇನು ಮಾಡಲು, ನಾನೇನು ಮಾಡೋಕ್ಕಲ್ಲ, ಹೋಗಲಿ ಅವ್ನು ಸತ್ತಿದಾನಲ್ಲ, ಏನು ಇವನಿಗೇನು ಉಪಕಾರ ಏನು ಮಾಡೋಂಗಿಲ್ಲ. ನಾನು ನಾನು ಒಂದು ವರ್ಷ ಆಗೋ ತನಕ ಅಲ್ಲಿ ಇರೋಕ್ಕೂ ಆಗಲ್ಲ, ಅದು ಪೂರ್ತಿ ಸೇವೆ ಮಾಡಿಬಿಟ್ಟಿದ್ದೇನೆ, ಏನು ಮಾಡೋಕ್ಕಾಗ್ತದೆ, ಹೋಗ್ಲಿ ಸುಮ್ಮನಾದೆ. ಆಮೇಲೆ ನೋಡಿದರೆ ಏನು ಮಾಡೋದು ಏನು ಮಾಡೋದು ಏನೋ ಮಾಡಿ ನಿನ್ನ ನನ್ನ ಮನೆ ಖಾಲಿ ಮಾಡಿಕೊಡ್ಬೇಕು. ಅಕ್ಕಪಕ್ಕ ಜನಕ್ಕೆಲ್ಲ ಕೇಳಿದೆ, ಏನಮ್ಮ ಹೀಗಿದೆ ಪರಿಸ್ಥಿತಿ, ಅಯ್ಯೋ ನಿನಗೆ ಬುದ್ಧಿ ಇಲ್ಲ ನೀನು ಅಂತ ಕೇಳಬೇಕಿತ್ತು ದುಡ್ಡು.
ಹ್ಞೂ
ಅಷ್ಟು ಬುದ್ಧಿ ಇದ್ದವರೆಲ್ಲ ಮಾಡ್ಬೋದಲ್ವ, ತಗೊಮ್ಮ ನಿನಗೆ ನಾಲ್ಕು ಕಾಸು, ಎಂಥದ್ದು ಕೊಡಲಿಲ್ಲ.
ಹ್ಞೂ
ಹಾಗಾಗಿ ಅವರನ್ನು ಕೇಳಿಕೊಂಡು ಅಗ್ರಕ್ಕೆ ಬಂದು ಕೆಲಸ ಮಾಡಿದೆ.
ಆಗ್ರಾದಲ್ಲಿ ಎಲ್ಲಿ?
ಹ್ಞೂ, ಅದೇ ಬೆಂಗಳೂರಿನಲ್ಲೇ
ಬೆಂಗಳೂರಲ್ಲಿ ಆಗ್ರಾದಲ್ಲಿ ಕೆಲಸ ಮಾಡಿದಿರಿ ನೀವು?
ಮನೆ ಕೆಲಸ ಮಾಡಿದ್ದೆ. ಅವ ಮನೆ ಕೆಲಸ ಮಾಡಿದಾಗ ಮುಸ್ಲಿಮ್ಸ್ ಮನೆಯಲ್ಲಿ ಇದನ್ನು ಆಧಾರ ಕಾರ್ಡ್ ಇದೆ ಮುಸ್ಲಿಮ್ಸ್ ಮನೆ ಅಡ್ರೆಸ್, ಅವ್ರ ಮನೇಲಿ ಕೆಲಸ ಮಾಡಿದ್ವಿ, ಮನೆ ಇಟ್ಕೊಂಡು ಅವ್ರ ಮನೆ ಕೆಲಸ ಮಾಡಿ ಬಾಡಿಗೆ ಕೊಡೋದು ಇರೋದು.
ಹಾಂ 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 ಹಾಂ
ಹಾಗೆ ರೆಡ್ಡಿ ಮನೆ ಹತ್ರ ಹೋಗಿ ಕೆಲಸ ಮಾಡಿ ಅವ್ರವ್ರನ್ನ ಕೇಳಿಕೊಂಡು ಅವ್ರ ಮನೇಲೇ ಇದ್ಕೊಂಡು ಬಂದೆ.
ಹ್ಞೂ ಹ್ಞೂ
ಅವ್ರ ಮೇಲೆ ಅವ್ರ ಮೇಲೆ ಅಕ್ಕಪಕ್ಕ ಜನ ಕೆಲಸ ಮಾಡಿಸ್ಕೊಂಡು ಆವಾಗಲೇ ಅವರು ಬ್ಯಾಂಕ್ ಬುಕ್ ಎಲ್ಲ ಮಾಡಿಕೊಟ್ರು.
ಹಾಂ ಹಾಂ ನೀವು ಮಾಡಿದ ಕಾಸು ಅದರಲ್ಲಿ ಇರಲಿ, ನಿಮ್ಮ ಜೀವನಕ್ಕಿರಲಿ ಅಂತೇಳಿ.
ಹ್ಞೂ, ಸುಮ್ಮನೆ ಯಾಕೆ ಖರ್ಚು ಮಾಡ್ತೀಯ ಬೇಡ, ಒಂದು ಎರಡು ಎರಡು ಸಾವಿರ ರೂಪಾಯಿ ಅದ್ರೊಳಗೆ ಹಾಕಿದ್ರೆ ಒಳ್ಳೇದೇ ಅಲ್ವಾ ಅಂಥೇಳಿ ಮಾಡಿದ್ದು.
ಹ್ಞೂ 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 ಈಗ ಒಂದು ಹತ್ತು ವರ್ಷದ ಹಿಂದೆ ನೀವು ಬಂದಿದ್ರಿ ಶಿವಮೊಗ್ಗಕ್ಕೆ, ಆಮೇಲೆ ಮತ್ತೆ ತಿರ್ಗಾ ಹೋಗಲಿಲ್ಲ.
ಹ್ಞೂ, ಹೋಗಿಲ್ಲ.
ಹ್ಞೂ ಹ್ಞೂ ಮತ್ತೆ
ಈಗ ಈ ಮುತ್ ಈ ಮುತ್ಕೊಂಡು ಬಿಟ್ಟು ಎಲ್ಲೆಲ್ಲಿ ಓಡಿ ಹೋಗೋದು, ಎಲ್ಲರೂ ಕೆಳಗೆ ಬಿದ್ದು ಹೋಗ್ಬಿಟ್ರೆ ಆಮೇಲೆ ಕಷ್ಟ ಆಗತ್ತಲ್ವ, ಅದಕ್ಕೆ
ಹಾಂ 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 ಅದಕ್ಕಂಡು ಪಾಪ ನೀವು ಎಲ್ಲೂ ಹೋಗಲಿಲ್ಲ.
ಹೋಗಲಿಲ್ಲ ನಾನು.
ಹಾಂ ಹಾಂ ಹಾಂ
ನಾವು ಮನುಷ್ಯರು, ಅವರು ಮನುಷ್ಯರೇ ತಾನೇ, ಆ ದೇವ್ರು ನಂಬ್ತಾನ ನನ್ನ.
ಖಂಡಿತ ಖಂಡಿತ. ಹ್ಞೂ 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 ಹ್ಞೂ
ಹಾಗಾಗಿ ನೀವು ಎಷ್ಟು ವರ್ಷ ಆಯ್ತು ಇಲ್ಲಿ ಬಂದು?
ನಾನಿಲ್ಲಿ ತುಂಬ ವರ್ಷ ಆಯ್ತಮ್ಮ. ಇಲ್ಲೊಂದು ನಾನು ಬಂದು ನಾನು ಇಲ್ಲಿ ಸೇವೆ ಮಾಡೋಕಚ್ಚಿ ಈಗ ಅಲ್ಲೇ ಒಂದು ಹತ್ತು ವರ್ಷ ಆಯಿತು. ನಾನು ಇಲ್ಲಿ ಬಂದು ಮೂರು ವರ್ಷ ಆಯ್ತು, ಇದು ಮೂರನೇ ವರ್ಷ ರನ್ನಿಂಗು. ನಾನು ಫಸ್ಟಿಗೆ ಶಿವಮೊಗ್ಗದಲ್ಲಿ ಇತ್ತು ಆಶ್ರಮ ನಂದು.
ಹಾಂ
ಅಲ್ಲಿ ನಾನು ಒಂದು ಹಾಸ್ಟೆಲನ್ನು ತೊಗೊಂಡಿದ್ವಿ.
ಹಾಂ,
ಅದು ಹಾಸ್ಟೆಲ್ ನಾನು ಬಿಡಬೇಕಾಗಿರುವಂಥ ಪ್ರಸಂಗ ಬಂತು. ಆವಾಗ ಅದನ್ನು ಬಿಟ್ಟು ನಾನು ಇಲ್ಲಿ ಬಂದು ಮಾಡ್ಕೊಂಡೆ, ಆಯಿತಾ. ನಂದಿರಲಿ, ಯಾಕಂದರೆ ನಾನಿರೋದು ಅದೇ ಸೇವೆಗಾಗಿ. ಯಾಕಂದರೆ ನೀವು ಬಂದಿರುವಂಥ ನಿಮ್ಮ ಕಷ್ಟಗಳನ್ನು ನಾನು ವಿಚಾರಿಸೋದು ನನ್ನ ಬ ಧರ್ಮ ಅದು, ಆಯಿತಾ.
अरे पार एक लकड़ी लाई ये मान रही कौन सी बात।
ಹಾಂ, ಈಗ ನಿಮ್ಮ
ಕೇಳಿ
और सिब्बी मुंडा घाले ना।
ತಾಯಿ ಅವರು ಯಾ ಈಗ ನಿಮ್ಮ ಜೀವನ ಮತ್ತಿಗೆ
ಪ್ರತಿಯೊಬ್ಬ ಮನುಷ್ಯನಲ್ಲೂ ಅಷ್ಟೇ, ನಿಮ್ಮದೇ ಅಂತಲ್ಲ ನಂದು ಅಂತಲ್ಲ, ಅಂಥ ಒಬ್ಬ ಮನುಷ್ಯ ಊರು ಜನಕ್ಕೆ ಉಪಕಾರ ಮಾಡ್ತಾನೆ ಅನ್ನೋಂಥ ಇದು ಪರಿಸ್ಥಿತಿಯಲ್ಲಿ ಎಷ್ಟು ಜನ ಕಲ್ಲು ತೊಗೊಂಡು ಹೊಡೆದ್ರು ಅಲ್ವಾ? ನಾನೊಬ್ಬಳೇ ಮಾಡಿದ್ದಲ್ಲ, ಪ್ರತಿಯೊಬ್ಬನೂ ಹೊಡೆದ. ಆದರೆ ಅವ್ರೇನು ಮಾಡಿದರು, ಮತ್ತು ಒಳ್ಳೆಯದೇ ಆಗಲಿ ಅಂತ ಬಯಸಿದ್ರು. ಅವ್ರು ಸತ್ರು ಕೊನೆಗೆ ಮತ್ತು ಎದ್ದರು. ಯಾಕೆ ಎದ್ದಿದ್ದಾರೆ? ತಾಯಿ ಮಗ ನೋಡಲಿಲ್ಲ. ಫಸ್ಟ್ ಅವ್ನು ನೋಡಿದ್ದೆ ತಾಯಿನ.
ಅಲ್ವಾ? ಹಾಗೆ ಯಾರನ್ನು ಯಾರು ಏನೂ ಮಾಡೋಕ್ಕಾಗಲ್ಲ. ಈಗ ನಾನು ಅಲ್ಲಿಂದ ಇಲ್ಲಿ ಕರ್ಕೊಂಬಂದ್ರಿ, ಇಲ್ಲಿಂದ ನಾನು ಬೇಗ ಸತ್ತೇ ಹೋಗ್ತೇನೋ ಇಲ್ಲ ಎಲ್ಲರೂ ಹೋಗಿ ಅದು ಅಲ್ಲಿ ಹೇಳೋದು ನನ್ನ ಜೀವನಕ್ಕೆ ಏನಿರ್ಬೋದು ಇವತ್ತು.
ಖಂಡಿತಮ್ಮ, ಏನೂ ಇಲ್ಲಮ್ಮ, ನಮ್ಮ ಜೊತೆ ನೀವು ಇದ್ದೀರಿ, ಇರೋ ತನಕ ನೀವು ಚೆನ್ನಾಗಿರಿ, ಖುಷಿಯಾಗಿರಿ, ಸಂತೋಷ ನನಗೆ. ಯಾಕಂದರೆ ನಮ್ಮ ಹತ್ರ ಚೆನ್ನಾಗಿರ್ಬೇಕಂತ ನಾವು ಬಯಸ್ತೀವಿ.
ನಾನು ಕೇಳೋದಷ್ಟೇ ನೋಡಿ, ಬಡವನೋ ಶ್ರೀಮಂತನೋ ಯಾರೋ ಗೊತ್ತಿಲ್ಲ, ಎಲ್ಲರೂ ಹೊಂದ್ಕೊಂಡು ಹೋಗ್ಬೇಕು.
ಹ್ಞೂ
ಪ್ರೀತಿ ಸಂಪಾದನೆ ಮಾಡು. ನೀನು ಹಣ ಎಲ್ಲರೂ ತರ್ಬೋದು, ಒಂದು ಭಿಕ್ಷೆ ಬೆಳೆದ್ರೆ ಹತ್ತು ರೂಪಾಯಿ ನೋಟ್ ಕೊಡ್ತಾನಲ್ವ, ನೀನು ಪ್ರೀತಿ ಕೊಡೋಕ್ಕೆ ಸಾಧ್ಯವೇ ಇಲ್ಲ.
ಖಂಡಿತ ಹೌದು.
ಹತ್ತು ಕೋಟಿ ಸಂಪಾದನೆ ಮಾಡಿ, ಅಯ್ಯೋ ಅವನಿಗೆ ಪ್ರೀತಿನೇ ಮಾಡೋಕ್ಕೆ ಬರಲ್ಲ, ಏನೋ ಹತ್ತು ರೂಪಾಯಿ ಕೊಡಲ್ಲ ಅವನು ಅಂತ ಅಲ್ವ?
ಹ್ಞೂ
ಹಾಗೇನೆ ಪ್ರೀತಿನೂ
ಖಂಡಿತ ಖಂಡಿತ
ಅವನು ಎಲ್ಲಿ ಹೋದ್ರು ನಿಮ್ಮ ಬೆನ್ನಿಂದ ಇದ್ದೇ ಇರ್ತಾನೆ.
ಖಂಡಿತ
ನಾನು ಮಾಡಬೇಕಾಗಿಲ್ಲ, ನೀವು ಮಾಡಬೇಕಾಗಿಲ್ಲ.
ಖಂಡಿತ
ಈಗ ಒಂದು ಕಾರ್ ಏನು ಹತ್ತು ಕಾರ್ ತಗೋಬೋದು ಅಲ್ವ? ಹಾಗೇನೆ ಮನುಷ್ಯನಿಗೆ ಬಾಯಿನಲ್ಲಿ ಒಳ್ಳೆ ಮಾತು,
ಹೌದಮ್ಮ.
ಏನು ಬಡವ ಭೇದ ಭಾವ ಏನು ಚರ್ಚಿಗೆ ಹೋಗ್ಬೇಕಾರೆ ಬಡವನೂ ಬರ್ತಾನೆ, ಶ್ರೀಮಂತನೂ ಬರ್ತಾನೆ, ಅಷ್ಟೇ.
ಹ್ಞೂ ಶ್ರೀಮಂತನು ಬರ್ತಾನೆ,
ಕಾಲು ಇದ್ದವರು ಬರ್ತಾರೆ, ಕಾಲು ಇಲ್ದಿದ್ದವರು ಬರ್ತಾರೆ.
ಇಲ್ದವರು ಬರ್ತಾರೆ. ಖಂಡಿತ
ನೀನು ಬಂದು ಪ್ರೇಯರ್ ಮಾಡು, ಅವ್ನು ಕ್ಯಾಂಡಲ್ ಹಚ್ಚಿ ಕೂತ್ಕೊ, ಅವನು ಯಾವತ್ತೂ ಹೇಳ್ತಾನೆ ಒಳ್ಳೇದಾಗಲಿ
ಖಂಡಿತಮ್ಮ. ಅದಿರಲಿ, ದೇವರು ಎಲ್ಲಾದರೂ ಆಶೀರ್ವಾದ ಮಾಡೇ ಮಾಡ್ತಾರೆ.
ಮಾಡೇ ಮಾಡ್ತಾರೆ.
ಯಾಕಂದರೆ ನೀವು ಆವಾಗ ಮಾಡಿರುವಂಥ ಪುಣ್ಯ ಇವತ್ತು ನೀವು ಒಂದು ಒಳ್ಳೆ ಸ್ಥಾನಕ್ಕೆ ಬಂದು ಸೇರ್ತಾ ಇದ್ದೀರಾ. ಯಾಕಂದರೆ ನಾವು ಖುಷಿ ಪಡೋ ವಿಚಾರ ಏನಂದರೆ, ಈಗ ನಮ್ಮ ನಮ್ಮ ಕೈಲಿ ಸಿಕ್ಕ
ನಾನು ನಿಜವಾಗ್ಲೂ ಅಲ್ಲಿದ್ದವರೆಲ್ಲ ಬೈದರು, ಇಷ್ಟು ಸೇವೆ ಮಾಡ್ತೀಯ ಪಾರ್ವತಿಯವರಿಗೆ, ಅಯ್ಯೋ ನನ್ನ ತಂದೆ ಸೇವೆ ಮಾಡಿದಾಗ ಆಯಿತು.
ಹಾಂ ಹ್ಞೂ
ಈಗ ನನ್ನ ತಂದೆ ಇದ್ದಿದ್ದು ನಾವು ಮಾಡಲ್ವಾ? ಈಗ ನನ್ನ ತಂದೆನೇ ಪ್ರತಿಯೊಂದು ಸೇವೆ ಮಾಡಿದೆ.
ಹಾಂ ಹ್ಞೂ
ಈಗ ನಾನು ಹೊತ್ಕೊಂಡು ಹೋದ್ನ ಬಿಡಿ, ಹೇಗೋ ಅವ್ರು ಚೆನ್ನಾಗಿರ್ತಾರೆ.
ಹಾಂ ಹಾಗೆ ನೋಡಿ ಅಮ್ಮ, ನೀವು ಮಾಡಿದ್ರೆ ಒಂದು ಒಳ್ಳೆ ಕೆಲಸ ಮಾಡ್ತೀವಿ, ಇವತ್ತು ಒಂದು ಒಳ್ಳೆ ಸ್ಥಾನಕ್ಕೆ ಬಂದಿದ್ದೀರಿ. ಯಾಕಂದರೆ ನೋಡಿ, ನಿಮ್ಮ ಮಕ್ಕಳು ಸಿಗದೆ ಸಿಗಲಿಲ್ಲ, ಈಗ ಬೇರೆಯವರು ಎಷ್ಟು ದಿನ ಇಟ್ಕೊಳ್ತಾರೆ, ಅವ್ರೇನು ಮಾಡ್ತಾರೆ, ಈಗ ಒಂದಲ್ಲ ಒಂದು ಕಡೆ ಸೇರ್ಸೋದಕ್ಕೆ ಪ್ರಯತ್ನ ಪಡ್ತಾರೆ.
ಹಾಂ, ಪಟ್ಟೆ ಪಡ್ತಾರೆ. ಹ್ಞೂ
ಹಾಂ, ಒಂದಲ್ಲ ಒಂದು ಕಡೆ ಸೇರ್ಸೋಕ್ಕೆ ಪ್ರಯತ್ನ ಪಡ್ತಾರೆ.
ಹ್ಞೂ
ಆ ಒಂದು ಒಳ್ಳೆ ಸ್ಥಳ ಸಿಕ್ತು ಒಳ್ಳೆಯದೇ ಅಲ್ವಾ?
ಹ್ಞೂ
ಯಾಕಂದರೆ ಒಂದು ಒಳ್ಳೆ ಸ್ಥಳದಲ್ಲಿ ನಾವು ಇರ್ಬೇಕಾದ್ರೆ ಒಂದು ಒಳ್ಳೇದಾಗಿರ್ ಹ್ಞೂ
ನನಗೆ ನನಗೆ ಅವರೇ ಹೇಳಿದರು, ನಾನು ಒಳಗೆ ನನಗೆ ಗೊತ್ತೇ ಇಲ್ಲ ಅದು ಆಶ್ರಮ ಆಶ್ರಮ ಅಂತಾರೆ ಅಂತ.
ಹ್ಞೂ
ಆಮೇಲೆ ನಿಮ್ಗೆ ಅಲ್ಲಿ ಸೇರಿಸ್ತಾರೆ, ನನ್ಗ್ಯಾಕೆ ನೀವು ಆಶ್ರಮ, ನಂಗೆ ಹೋಗಿ ನನಗೆ ಗೊತ್ತಾಗಲ್ಲ ಆಶ್ರಮಕ್ಕೆ, ನನ್ನ ಕೈ ಕಾಲು ಗಟ್ಟಿದೆ ತಾನೆ, ಅವ್ನು ತಾನು ನನ್ನೇ ಸೇರಿಸ್ತಾನೆ ಅಂತ ಅದಕ್ಕೆ ಹೋಗಲೇ ಬಾ, ನಾನು ಊರಿಗೆ ಹೋಗ್ಬಿಡ್ತೇನೆ
ಹ್ಞೂ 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 ನೀವು ಅಲ್ಲಿ ಬೆಂಗಳೂರಲ್ಲಿ ಬೆಂಗಳೂರಲ್ಲೇ ಅವರು ಅಜ್ಜನ ನೋಡ್ಕೊಂಡಿದ್ದು ಬೆಂಗಳೂರಲ್ಲೇನಾ?
ಅದಕ್ಕೆ ನನ್ನ ಊರಿಗೆ ನಾನು ಹೇಗೆ ಹ್ಞೂ ಬೆಂಗಳೂರಲ್ಲ,
ಹಾಂ, ಯಾವ ಏರಿಯಾ ಅದು?
ಅದು ಶಾಂತಿನಗರದಲ್ಲಿ ಇದ್ರು ಮುಂಚೆ, ಆಮೇಲೆ ಕೋರಮಂಗಲಕ್ಕೆ ಬಂದು ಸೇರಿಕೊಂಡಿದ್ದು.
ಹಾಂ, ಕೋರಮಂಗಲಕ್ಕೆ.
ಹಾಂ, ರೆಹಜ ಬಿಲ್ಡಿಂಗ್ ಇದೆಯಲ್ಲ, ಹ್ಞೂ ಹ್ಞೂ ಅದು ಹಿಂಭಾಗದಲ್ಲಿ ಸ್ವಂತ ಮನೆ ಅವರದ್ದು, ಆ ಮನೆ ಕೆಲಸ ಮಾಡಿದ್ರು.
ಹಾಂ, ರೆಹಜಾ ಬಿಲ್ಡಿಂಗ್, ಕೋರಮಂಗಲ. ಹಾಂ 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 ಕೋರಮಂಗಲ.
ಹ್ಞೂ
ಹಾಂ ಹಾಂ ಕೋಡಮಂಗಲದ ಹತ್ರನಾ?
ಹ್ಞೂ, ಅಲ್ಲಿ ಅವ್ರ ಮನೆಗಿದ್ದು ಕೆಲಸ.
ಹ್ಞೂ
ಅವಾಗ ಒಂದು ಸ್ವಲ್ಪ ನಾನು ದುಡ್ಡು ಕೊಟ್ಬಿಟ್ಟಿದ್ರೆ ಆರಾಮಾಗಿ ನಾನು ಊರಿಗೆ ಬಂದುಬಿಡ್ತಿದ್ದೆ.
ಹ್ಞೂ
ದುಡ್ಡಿರಲಿಲ್ಲ, ಏನು ಮಾಡೋದು?
ಫಸ್ಟಿಗೆ ಇಲ್ಲಿ ಶಿವಮೊಗ್ಗದಲ್ಲೇ ನಾನು ನೀವು ಹುಟ್ಟು ಬೆಳೆದಿದ್ದು?
ಹಾಂ, ಹುಟ್ಟು ಬೆಳೆದ ಶಿವಮೊಗ್ಗ.
ಶಿವಮೊಗ್ಗದಲ್ಲಿ ಯಾವ ಏರಿಯಾ ಅಮ್ಮ?
ನಾನು ತೀರ್ಥಹಳ್ಳಿ ರೋಡ್ ಹತ್ರ, ಹಳೆ ತೀರ್ಥಹಳ್ಳಿ ರೋಡ್ ಅಂತಾರೆ, ಅಲ್ಲಿ ಇದ್ದಿದ್ದೆ ನನ್ನ ತಂದೆ ತಾಯಿ.
ತೀರ್ಥಹಳ್ಳಿ ರೋಡು. ಹಾಂ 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 ಹಾಂ
ಅಲ್ಲೇ ಹುಟ್ಟಿ ಬೆಳೆದಿದ್ದು ನಾನು.
ಹಾಂ
ಏನಾಯಿತು ಏನೋ ನನ್ನ ಹಣೆ ಬರ.
ಹ್ಞೂ ಅಲ್ಲ, ಇರಲಿ, ಏನೋ ಒಂದು ಆಯಿತು. ಇನ್ಮೇಲೆ ಆ ರೀತಿ ಆಗಲ್ಲ. ನೀವು ಆರಾಮಾಗಿರಿ ನಮ್ಮ ಆಶ್ರಮದಲ್ಲಿ, ತೊಂದರೆ ಇಲ್ಲ. ಮನುಷ್ಯನಿಗೆ ಬೇಕಾಗಿರೋದೇನೆಂದರೆ ಒಂದು ಸ್ವಲ್ಪ ನೆಮ್ಮದಿ, ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಅದಿಷ್ಟು ನಾನು ಕೊಡಬಲ್ಲೆ.
ನೆಮ್ಮದಿ ಬೇಕು.
ಆಯಿತಾ? ನಿಮಗೆ ಹೊಟ್ಟೆ ತುಂಬ ಊಟ, ಮೈ ತುಂಬ ಬಟ್ಟೆ, ಹಾಂ, ಅದು ಮತ್ತು ನಿಮಗೆ ಏನಾದರೂ ಬೇಕಾದರೂ ಮೆಡಿಷನ್ ನಾನು ಕೊಡಬಲ್ಲೆ. ಯಾಕಂದರೆ ಅದಿಷ್ಟು ನಾನು ಮಾಡಬಲ್ಲೆ. ಯಾಕಂದರೆ ಅದು ನಾನು ಯಾರ ಹತ್ರ ಆದರೂ ನಾನು ಅದನ್ನು ಹೆಲ್ಪನ್ನು ಪಡೆದು ನಾನು ನಿಮಗೆ ಮಾಡ್ತೀನಿ. ಯಾಕಂದರೆ ಒಬ್ಬರಿಂದ ಒಬ್ಬರು ಹೆಲ್ಪ್ ಪಡೆಯೋದಷ್ಟೇ ನಾನು. ಯಾಕಂದರೆ ಒಬ್ಬರನ್ನು ನಾನು ಕೇಳೋದಷ್ಟೇ. ಈಗ ಸಾವಿರಾರು ಜನ ಭಿಕ್ಷೆ ಬೇಡೋಕ್ಕಿಂತಲೂ ಆ ಸಾವಿರಾರು ಜನಕ್ಕೆ ಒಬ್ಬನ ಭಿಕ್ಷೆ ಬೇಡ ಹಾಕಿದ್ರೆ ತಪ್ಪಾ
ಅಯ್ಯೋ ಅಯ್ಯೋ ಹಾಗೆಲ್ಲ ಏನಿಲ್ಲ, ದೇವ್ರು ಯಾವ ಕಡೆಯಿಂದನಾದ್ರು ಕೊಟ್ಟೆ ಕೊಡ್ತಾನೆ ಅಲ್ವಾ?
ಅಲ್ವಾ? ಹ್ಞೂ ಹೌದು. ಅದಕ್ಕಾಗಿ ಸರಿ, ಒಳ್ಳೇದಮ್ಮ. ತುಂಬ ಖುಷಿ ಆಯಿತು ಇವತ್ತು ನೀವು ಬಂದಿದ್ದು, ನಮಗೆ ತುಂಬ ಖುಷಿ ಆಯಿತು. ನಮ್ಮ ಆಶ್ರಮದಲ್ಲಿ ಆರಾಮಾಗಿರಿ, ತೊಂದರೆ ಇಲ್ಲ. ನಿಮ್ಮ ಕಡೆ ಯಾರಾದರೂ ಸಿಕ್ಕರು ಅದನ್ನು ನಾನು ನಿಮ್ಮ ಕುಟುಂಬಕ್ಕೆ ಸೇರಿಸೋಂಥ ಪ್ರಯತ್ನನ ಕೂಡ ಮಾಡ್ತೀನಿ.
ನನ್ನ ಕಡೆ ಯಾರೂ ಸಿಗೋದಿಲ್ಲ.
ಹ್ಞೂ
ಅವ್ರು ಅಲ್ಲೂ ಅಂದ್ರೆ ನಿಮಗೆ ನಿಮ್ಮ ಕಡೆ ಯಾರನ್ನಾರ ಕರೆದು ಕೇಳ್ತೇನೆ ಮಾಡ್ತೇನೆ ಅಂದರೆ ನೀವು ಎಷ್ಟೇ ಹುಡುಕಿ ಅವ್ರು ಸಿಗೋದಿಲ್ಲ, ಮಾಡೋದಿಲ್ಲ ಅಲ್ವಾ?
ಹ್ಞೂ ಹ್ಞೂ
ಒಂದು ಸರ್ತಿ ಕೈ ಬಿಟ್ಟ ಮೇಲೆ ಮುಗೀತು, ಅವ್ರು ಯಾಕೆ ನೋಡ್ತಾರೆ?
ಹ್ಞೂ ಹ್ಞೂ ಆಯ್ತು.
ಹ್ಞೂ, ಹಾಗೆ.
ಹಾಂ, ಸರಿ. ಎಲ್ಲ ನನ್ನ ಪ್ರೀತಿಯ ಬಂಧು ಮಿತ್ರರೇ, ಎಲ್ಲರಿಗೂ ನನ್ನ ಆತ್ಮೀಯಪೂರ್ವಕವಾದ ಧನ್ಯವಾದವನ್ನು ಸಲ್ಲಿಸ್ತೇನೆ. ನೋಡ್ರಿ, ತಾಯಿ ನಾನು ಇವ್ರ ಮಾತನ್ನು ಕೇಳಿದರೆ ನನಗೆ ತುಂಬ ಮನಸ್ಸಿಗೆ ನೋವು ಕೂಡ ಆಗುತ್ತೆ. ಯಾಕಂದರೆ ನೋಡಿ, ನಮ್ಮ ಮನುಷ್ಯ ನಾವು ಇರೋ ತನಕ ಅಷ್ಟೇ. ಅದು ನಾವೊಂದು ಕಾಲಸ್ಥಿತಿಗೆ ಬಂದಾಗ ಯಾವುದು ಕೂಡ ನಮಗೆ ಒಂದು ಹಿಂಬಾಲಿಸೋದಿಲ್ಲ, ಯಾವುದು ಕೂಡ ನಮ್ಮ ಜೊತೆಲೂ ಬರೋಲ್ಲ. ಯಾಕಂದರೆ ನೋಡಿ, ಈ ತಾಯಿ ಹೇಳ್ತಾರಂಥ ಮಾತು ಏನಪ್ಪ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ನಾನು ಇದ್ದೆ, ಒಬ್ಬರ ಮನೆಯಲ್ಲಿ ನಾನು ಕೆಲಸ ಮಾಡ್ಕೊಂಡಿದ್ದೆ. ಆ ವಯಸ್ಸಾದವ್ರನ್ನ ನಾನು ನೋಡ್ಕೊಂಡಿದ್ದಾಗ ಲಾಸ್ಟಿಗೆ ನನಗೆ ಒಂದು ರೂಪಾಯಿ ಕೂಡ ಅವರು ನನಗೆ ದುಡ್ಡು ಕೊಡಲಿಲ್ಲ ಅಂತೇಳಿ. ನೋಡ್ರಿ ನನ್ನ ಪ್ರೀತಿಯ ಬಂಧು ಮಿತ್ರರೇ, ಈ ರೀತಿ ಜನ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ ಅಂತ ಹೇಳಂದು ನಾನು ತಿಳ್ಕೊಂಡಿದ್ದೀನಿ. ಈ ರೀತಿ ಜನ ಇದ್ದಾರೆ ಅಂತ ನಾನು ಎಲ್ಲೂ ತಿಳ್ಕೊಂಡಿಲ್ಲ. ಯಾಕಂದರೆ ನೋಡಿ, ಅವರು ವಯಸ್ಸು ಈ ರೀತಿ ವಯಸ್ಸಾಗಿದೆ. ಈ ವಯಸ್ಸು ತನಕ ಅವರಿಗೆ ಕೆಲಸ ಮಾಡಿಸ್ಕೊಂಡು ಅವರಿಗೆ ಒಂದು ರೂಪಾಯಿ ಹಣ ಕೊಡದೆ, ಮತ್ತೆ ಅವರನ್ನು ಲಾಸ್ಟಿಗೆ ಅವರು ಮ ಆರೋಗ್ಯ ಸರಿ ಇಲ್ಲ ಅಂತ ಹೇಳಂದು ಗೊತ್ತಾದಾಗ ಅವರನ್ನು ಮನೆಯಿಂದ ಹೊರಗೆ ಹಾಕಿರ್ತಾರೆ. ಯಾಕಂದರೆ ಇಂಥ ಮನುಷ್ಯರನ್ನ ನೋಡಿದರೆ ನಾನು ಗ್ಯಾರಂಟಿ ನನಗೆ ಒಂದು ಒಂದು ಸೈಡಲ್ಲಿ ನನಗೆ ಕೋಪ ಬರುತ್ತೆ. ಯಾಕಂದರೆ ಈ ರೀತಿ ಯಾರಿಗೂ ಮಾಡಬೇಡಿ, ನಿಮ್ಮ ಹೆತ್ತ ತಂದೆ ತಾಯಿ ಕೂಡ ಈ ರೀತಿ ಮಾಡಬೇಡಿ. ಯಾಕಂದರೆ ಈ ರೀತಿ ಮಾಡೋದ್ರಿಂದ ನೀವು ಯಾವ ಪಾಪಕ್ಕೆ ಹೋಗ್ತೀರೋ ನನಗೆ ಗೊತ್ತಿಲ್ಲ.
ಮನುಷ್ಯ ಏನಪ್ಪಾ ಅಂದ್ರೆ ಇರೋವರೆಗೂ ಒಂದು ಒಳ್ಳೆ ಕೆಲಸ ಮಾಡಿ ನಾವು ಬದುಕ್ಬೇಕು ಅಷ್ಟೇ. ಒಂದು ಕೆಟ್ಟದನ್ನ ಮಾಡಿದ್ರೆ ನಮ್ಗೇನು ಸಿಗೋದಿಲ್ಲ. ನೋಡ್ರಿ, ಈ ತಾಯಿ ಹೇಳ್ತಾರಂತ ಒಂದೊಂದು ಮಾತುಗಳು ಯಾವ ರೀತಿ ಇದೆ ನೋಡ್ರಿ. ಅವ್ರು ಇನ್ನೂ ಸ್ಪಷ್ಟವಾಗಿದ್ದಾರೆ ಪಾಪ. ಈಗ ನೀವು ಬಂದು ಮೂರು ದಿನ ಆಯ್ತು, ನಮ್ಮ ಶಿವಮೊಗ್ಗಕ್ಕೆ ಬಂದು ಮೂರು ದಿನ ಆಯ್ತು.
ಹ್ಞೂ ಹ್ಞೂ
ಆ ಶನಿವಾರ ರಾತ್ರಿ ನೋಡ್ರಿ ಪ್ರೀತಿಯ ನನ್ನ ಬಂಧು ಮಿತ್ರರೇ, ಶನಿವಾರ ರಾತ್ರಿ ಇವರು ಬೆಂಗಳೂರಿಂದ ನಮ್ಮ ಶಿವಮೊಗ್ಗಕ್ಕೆ ನನ್ನ ಊರಿಗೆ ನಾನು ಸೇರೋಣ ಅಂತ ಬಂದಿರ್ತಾರೆ.
ಹ್ಞೂ
ಆ ಈ ಶಿವಮೊಗ್ಗದಲ್ಲಿ ಅವರು ಅವ್ರ ಮನೆ ತ ಮನೆಯವರು ಮತ್ತು ಅವ್ರ ಕುಟುಂಬಸ್ಥರು ಯಾರು ಅವರಿಗೆ ಸಿಕ್ಕಿಲ್ಲ. ಯಾಕಂದ್ರೆ ಅವ್ರು ಎಲ್ಲಿದ್ದಾರೆ ಅಂತಲೂ ಪಾಪ ಅವ್ರಿಗೆ ಗೊತ್ತಿಲ್ಲ. ಅವರೇ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಅವ್ರು ಎಲ್ಲಿದ್ದಾರೋ ನನಗೆ ಗೊತ್ತಿಲ್ಲ, ಅವ್ರು ನನಗೆ ಸಿಗೋದೂ ಇಲ್ಲ. ನಾನು ಹಾಗಾಗಿ ನಾನು ಒಂದು ಕಡೆ ಅಲ್ಲಿ ನಮ್ಮ ಐನೂರು ಗೇಟಲ್ಲಿ ಒಂದು ಆಟೋ ಸ್ಟ್ಯಾಂಡ್ ಇದೆ, ಆಟೋ ಸ್ಟ್ಯಾಂಡ್ ಬಳಿಯಲ್ಲಿ ಪಾಪ ಇವರು ಹೋಗಿ ಅಲ್ಲಿ ಆ ಒಂದು ಶೆಡ್ಡಲ್ಲಿ ಕೂತಿರ್ಬೇಕಾದ್ರೆ ಅಲ್ಲಿರುವಂಥ ಒಂದು ಆಟೋ ಚಾಲಕರು ಮತ್ತೆ ಅಲ್ಲಿ ಒಂದು ಪಕ್ಕದ ಮನೆ ಒಂದು ಅಜ್ಜಿ ಇವರನ್ನ ಕರ್ಕೊಂಡೋಗಿ ಒಂದು ಆಶ್ರಯನ ಕೊಟ್ಟಿರ್ತಾರೆ. ಆ ಅಲ್ಲಿ ಆಟೋ ಸ್ಟ್ಯಾಂಡಲ್ಲಿರುವಂಥ ಮಂಜು ಬ್ರದರ್ ಮತ್ತೆ ಸಂತೋಷ್ ಬ್ರದರ್ ಅವ್ರು ನನ್ನನ್ನು ಭೇಟಿ ಮಾಡಿ ಇವರು ಈ ಅಮ್ಮನ್ನ ನಮ್ಮ ಆಶ್ರಮಕ್ಕೆ ಕಳಿಸ್ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆಂದ್ರೆ, ನೋಡಿ, ನಿಮ್ಮ ಹೆತ್ತ ತಂದೆ ತಾಯಿಗಳಿಗೂ ಈ ಒಂದು ಸಮಯದಲ್ಲಿ ಈ ರೀತಿ ಬರ್ಬೋದು, ಒಂದು ಟೈಮ್ ಬರ್ಬೋದು, ಒಂದು ಸಮಯ ಬರ್ಬೋದು. ದಯವಿಟ್ಟು ಈ ರೀತಿ ಯಾರಿಗೂ ಮಾಡಬೇಡಿ. ಮತ್ತೆ ನೋಡಿ, ಅಮ್ಮ ಪಾಪ ವಯಸ್ಸಾಗಿದೆ, ಈಗ ಒಂದು ಆ ಒಂದು ಏಯ್ಟಿ
ಎಪ್ಪತ್ತು.
ಸೆವೆಂಟಿ ಸೆವೆಂಟಿ ಇಯರ್ಸ್ ಇವರಿಗೆ ಈಗ ಎಪ್ಪತ್ತು ವರ್ಷ ಆಗಿದೆ. ಈ ಎಪ್ಪತ್ತು ವರ್ಷ ತನಕ ಅವರಲ್ಲಿ ಅವ್ರ ಅವ್ರ ಹತ್ರ ಕೆಲಸ ಮಾಡಿಸ್ಕೊಂಡು ಲಾಸ್ಟಿಗೆ ಕೊನೆಗೆ ಅವರಿಂದ ಏನು ಆಗಲ್ಲ ಅನ್ನೋ ಒಂದು ಸಮಯದಲ್ಲಿ ಇವರನ್ನ ಕೈ ಬಿಟ್ಬಿಟ್ಟಿದ್ದಾರೆ. ಈ ರೀತಿ ಜನ ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ನಮಗೆ ಗ್ಯಾರಂಟಿ ನಾಚಿಕೆ ಆಗುತ್ತೆ. ದಯವಿಟ್ಟು ಈ ರೀತಿ ಯಾರಿಗೂ ಒಂದು ಮೋಸ ಮಾಡಬೇಡಿ. ನಾನು ಹೇಳೋದೇನೆಂದ್ರೆ ಈ ರೀತಿ ಯಾರಿಗೂ ಮಾಡಬೇಡಿ, ನಿಮ್ಮ ತಂದೆ ತಾಯಿ ಕೂಡ ಮಾಡಬೇಡಿ. ಲಾಸ್ಟಿಗೆ ಇನ್ನೊಬ್ರಿಗೆ ಮಾಡೋದು ನಿಮ್ಮ ತಂದೆ ತಾಯಿ ಬರುತ್ತೆ, ಲಾಸ್ಟಿಗೆ ನಿಮಗೂ ಅದೇ ಗತಿ ಬರುತ್ತೆ. ಈ ರೀತಿ ನೀವು ದಯವಿಟ್ಟು ಯಾರಿಗೂ ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಕೈ ಮುಗಿದು ಕೂಡ ನಾನು ನಿಮ್ಮಲ್ಲಿ ಹೇಳ್ತೀನಿ. ನಿಮ್ಮಿಂದ ಆಗದೆ ಹೋದ್ರೆ ನೋಡ್ರಿ, ನಮ್ಮಂತ ಒಬ್ರು ಒಂದು ಸೇವೆ ಮಾಡೋರು ಇದ್ದೀವಿ, ಅನಾಥಾಶ್ರಮ ಅಂತ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಾವು ನಿರಂತರವಾಗಿ ಇಂಥರ ಸೇವೆಗಾಗಿ ನಾವು ನಿಂತಿದ್ದೀವಿ. ನಮಗೆ ಕರೆ ಮಾಡಿ, ನಮ್ಮ ನಂಬರಿಗೆ ನೀವು ಕರೆ ಮಾಡಿ, ಕರೆ ಮಾಡಿಬಿಟ್ಟು ನೀವು ದಯವಿಟ್ಟು ಹೇಳಿ, ಇಂಥವ್ರು ಒಬ್ರು ಇದ್ದಾರೆ, ನೀವು ಕರ್ಕೊಂಡೋಗಿ ನಿಮ್ಮಲ್ಲಿ ಸಾಕೊಳ್ಳಿ ಅಂತ ಹೇಳಿ ನಾವು ಸಂತೋಷದಿಂದ ಕರ್ಕೊಂಬಂದು ನಾವು ಸಾಕೊಳ್ತೀವಿ. ನಿಮ್ಮಿಂದ ಆಗದೆ ಹೋದ್ರೆ ಈ ರೀತಿ ಕೆಲಸ ಮಾಡಿ, ದಯವಿಟ್ಟು ಈ ರೀತಿ ಬೀದಿಗೆ ಹಾಕೋ ಕೆಲಸ ಮಾಡಬೇಡಿ. ಪಾಪ ಅವ್ರದ್ದು ತುಂಬ ಅವರಿಗೆ ಮತ್ತೆ ಶುಗರ್ ಕೂಡ ಇದೆ, ಮತ್ತೆ ಪಾಪ ಅವರು ಟ್ಯಾಬ್ಲೆಟ್ ಎಲ್ಲ ಇಟ್ಕೊಂಡಿದ್ದಾರೆ. ನಾನು ನೋಡಿದ್ರೆ ತುಂಬ ಬೇಜಾರಾಗುತ್ತೆ ನೋಡಿ.
ನಾನು ಒಮ್ಮೆ ಕೆಲಸ ಮಾಡಿದಾಗ ಪಾಪ ಅವರನ್ನೇ ಕರ್ಕೊಂಡೋಗಿದ್ರು ಆಸ್ಪತ್ರೆಗೆ.
ಅಂಥ ಆರೋಗ್ಯ ಆರೋಗ್ಯ ಸರಿಯಿಲ್ಲದ ಸಮಯದಲ್ಲಿ ಅವ್ರನ್ನ ಕೈ ಬಿಟ್ಟರೆ ಪಾಪ ಅವ್ರು ಎಲ್ಲಿ ಹೋಗ್ತಾರೆ, ಏನು ಮಾಡ್ತಾರೆ? ಅವ್ರು ಇರೋ ತನಕ ಅವ್ರು ದುಡಿದ್ರಲ್ಲ, ಮನೇಲಿ ದುಡಿದ್ರಲ್ಲ, ಅವಾಗಿದ್ರೆ ಚೆನ್ನಾಗಿತ್ತಾ? ಪಾಪ ಈಗ ಅವ್ರ ಕೈಲಿ ಆಗಲ್ಲ ಅನ್ನೋ ಸಮಯದಲ್ಲಿ ನೀವು ಕೈ ಬಿಟ್ಟಿದ್ದೀರಿ. ದಯವಿಟ್ಟು ಈ ರೀತಿ ಯಾರಿಗೂ ಮಾಡಬೇಡಿ. ಮತ್ತು ಈ ರೀತಿ ನೀವು ಯಾರಾದರೂ ಈ ರೀತಿ ಯಾರಿಗೂ ಮಾಡಬೇಡಿ ಅಂತ ನಾನು ಹೇಳ್ತೀನಿ. ಯಾಕಂದರೆ ಈ ರೀತಿ ಮಾಡಿದರೆ ತುಂಬ ಪಾಪಕ್ಕೆ ನಾವು ಗುರಿ ಆಗ್ತೀವಿ. ಅಂತ ಪಾಪವನ್ನು ಕಳ್ಕೊಬೇಕಂದ್ರೆ ಒಂದು ಒಳ್ಳೆ ಕಡೆ ಒಂದು ಸೇವೆ ಮಾಡಿ, ಮತ್ತು ಒಂದು ಒಳ್ಳೆ ಕಡೆ ಇವ್ರನ್ನ ಸೇರಿಸೋದು ಒಂದು ಕೆಲಸ ಮಾಡಿ. ದಯವಿಟ್ಟು ನಿಮಗೂ ದೇವರು ಆಶೀರ್ವದಿಸ್ತಾನೆ, ಮತ್ತು ನೀವು ಚೆನ್ನಾಗಿರ್ತೀರಿ, ನಿಮ್ಮ ಹೆಂಡತಿ ಮಕ್ಕಳು ಸಹ ಚೆನ್ನಾಗಿರ್ತಾರೆ. ದಯವಿಟ್ಟು ಈ ಒಂದು ಒಳ್ಳೆ ಕೆಲಸ ಮಾಡಿ ಅಂತ ನಾನು ನಿಮ್ಮಲ್ಲಿ ಮತ್ತೊಂದು ಸಾರಿ ನಾನು ಕೇಳ್ಕೊತೀನಿ. ಈ ರೀತಿ ಮಾಡಿ. ಮತ್ತು ಈ ನಮ್ಮ ವಿಡಿಯೋ ನೋಡಿದವರು ಯಾರು ಇದ್ರು, ಯಾರು ನೋಡಿದ್ರು ಪರವಾಗಿಲ್ಲ, ಈ ವಿಡಿಯೋನ ನೋಡಿ ಮತ್ತು ಇವರ ಕುಟುಂಬಕ್ಕೆ ಸೇರಿಸುವಂಥ ಒಂದು ಕಾರ್ಯವನ್ನು ಮಾಡೋಣ. ಈ ಅಮ್ಮವರಿಗೆ ನೋಡಿರೋರು ಯಾರಿದ್ರೂ ಸಹ ನಮ್ಮ ನಂಬರಿಗೆ ನೀವು ಕರೆ ಮಾಡ್ಬೋದು. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ಒಂದು ಚಾನಲ್ ಇದೆ, home of home ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಎಂಬ ಒಂದು ಚಾನಲ್ ಇದೆ. ನೀವು ಯಾರಾದರೂ ಸರ್ಚ್ ಮಾಡಿ, ಸರ್ಚ್ ಮಾಡಿಬಿಟ್ಟು ಆ ವಿಡಿಯೋನ ನೋಡಿ ಎಲ್ಲ ಕಡೆ ಶೇರ್ ಮಾಡಿ, ಮತ್ತು ಆ ವಿಡಿಯೋಗೆ ಮತ್ತೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಯಾಕಂದರೆ ಇದೇ ಥರ ಇರುವಂಥ ನನ್ನ ಹತ್ರ ಸುಮಾರು ಒಂದು ಐವತ್ತು ಜನ ಇದ್ದಾರೆ, ದೇವ್ರ ಮಕ್ಕಳಿದ್ದಾರೆ. ಆ ಐವತ್ತು ಜನ ದೇವ್ರ ಮಕ್ಕಳಿಗೆ ನಿಮ್ಮಿಂದ ಒಂದು ಸಹಕಾರನ ನಾನು ಬೇಡ್ತಾ ಇರೋದಷ್ಟೇ. ನೋಡಿ, ಎಷ್ಟೆಷ್ಟೋ ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ, ಒಂದು ಒಳ್ಳೆ ಕಾರ್ಯಕ್ಕೆ ನಾವು ಖರ್ಚು ಮಾಡೋಣ. ಒಂದು ನಿಮ್ಮಿಂದ ಆದಂಥ ಒಂದು ರೂಪಾಯಿ ಆಗಲಿ, ಎರಡು ರೂಪಾಯಿ ಆಗಲಿ, ಹತ್ತು ರೂಪಾಯಿ ಆಗಲಿ, ನೀವು ಸಹಕಾರತೆನ ಕೊಟ್ಟರೆ ಅವರಿಗೆ ಮೆಡಿಸಿನ್ ಆಗ್ಬೋದು, ಮತ್ತು ಅವರ ಆರೋಗ್ಯ ತಪಾಸಣೆ ಏನಾದರೂ ಒಂದು ಆಗ್ಬೋದು. ಅವರಿಗೆ ಅವ್ರು ಅವರು ಅವರಿಗಾಗಿ ನಾನು ಖರ್ಚು ಮಾಡ್ತಾಯಿದ್ದೀನಿ. ದಯವಿಟ್ಟು ನೀವೆಲ್ಲ ಕೈ ಜೋಡಿಸಿ ನೀವು ಈ ಒಂದು ಒಳ್ಳೆ ಕಾರ್ಯಕ್ಕೆ ನೀವೆಲ್ಲ ಒಂದು ಸಪೋರ್ಟ್ ಮಾಡ್ತೀರಂತ ನಾನು ಕೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.